ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ರಾಜ್ಯ ಸರ್ಕಾರ rationcard apply ಮಾಡೋರಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದೆ. ಸೊ ಯಾವಾಗ ಈ ರೇಷನ್ ಕಾರ್ಡನ್ನ ಅಪ್ಲೈ ಮಾಡ್ಬೋದು ಆನ್ಲೈನ್ ಮೂಲಕ ಅನ್ನೋದನ್ನು ಒಂದು ಮಾಹಿತಿನ ಕೊಟ್ಟಿದೆ, ಯಾವಾಗಿಂದ ಬಿಡುಗಡೆ ಮಾಡ್ತಾರೆ ಅಂತ. ಆಮೇಲೆ rationcard ಅಂದರೆ BPLcard ಯಾರ್ಯಾರು ಅಪ್ಲೈ ಮಾಡ್ತಾರೋ ಅವರಿಗೆಲ್ಲ ಸರ್ಕಾರದಿಂದ ಹೊಸ ರೂಲ್ಸ್ಗಳು ಬಂದಿದೆ. ಸೊ ಈ ಎಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನೀವೇನಾದರೂ ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿದ್ರೆ ವಿಷಯ ಕೂಡ ಅರ್ಧಂಬರ್ಧ ಆಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಒಂದು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ವರ್ಷದಿಂದ ಕಾಯ್ತಾ ಇದ್ರು ಅವರಿಗೆಲ್ಲ ಇವಾಗ ಭರ್ಜರಿ ಗುಡ್ ನ್ಯೂಸನ್ನು ಸರ್ಕಾರದವರು ಕೊಟ್ಟಿದ್ದಾರೆ. ನೀವೆಲ್ಲ ಕಾಯ್ತಾ ಇರ್ಬೋದು, ಯಾವಾಗ ಒಂದು ರಿಲೀಸ್ ಮಾಡ್ತಾರೆ ಈ ಒಂದು ರೇಷನ್ ಕಾರ್ಡ್ಗಳಿಗೆ ಅಂತ ನೀವು ಕಾಯ್ತಾ ಇದ್ರಿ. ಈ ರೇಷನ್ ಕಾರ್ಡ್ಗಳಲ್ಲಿ ಮೂರು ರೀತಿಯ ರೇಷನ್ ಕಾರ್ಡ್ಗಳಿರುತ್ತೆ: BPLcard, aplcard, Antyodaya card. ಈ ಮೂರು ರೇಷನ್ ಕಾರ್ಡ್ಗಳು ಸಹ ಇವಾಗ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಯಾವಾಗಿಂದ ಅಂದರೆ ಹೊಸ ವರ್ಷದಿಂದ, ಅಂದರೆ ಜನವರಿ ತಿಂಗಳಿಂದ ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರಂತೆ. ಅದು ಕೇವಲ 10 ದಿನಗಳ ಕಾಲ ಈ rationcard ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ. ಸೊ ಹಾಗಾಗಿ ಯಾರೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರೋ ಅವರೆಲ್ಲ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳು ಏನಿದೆ rationcard ಅರ್ಜಿ ಸಲ್ಲಿಸೋದಕ್ಕೆ ಅವನ್ನೆಲ್ಲ ಒಂದೊಂದು ಕಾಪಿ ಜೆರಾಕ್ಸ್ನ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ಅರ್ಜಿ ಸಲ್ಲಿಸುವವರ ಆಧಾರ್ ಕಾರ್ಡ್, ಅಂದರೆ ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನ ಅರ್ಜಿನ ಸಲ್ಲಿಸ್ತೀರೋ ಅವರೆಲ್ಲರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರದ್ದು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಇಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸೊ ಎಲ್ಲರೂ ಕಾಯ್ತಾ ಇರ್ತೀರಲ್ವ, ಯಾವಾಗ ಒಂದು ಸರ್ವರ್ ಬಿಡ್ತಾರೆ, ಯಾವಾಗ ಈ ಅರ್ಜಿ ಸಲ್ಲಿಸೋಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಕಾಯ್ತಾನೆ ಇರ್ತೀರಲ್ವ. ಸೊ ಹಾಗಾಗಿ ಫಸ್ಟು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ, ಜೆರಾಕ್ಸ್ ಮಾಡಿ ಇಟ್ಕೊಂಡ್ರೆ ಅವರು ಅರ್ಜಿಯನ್ನು ಬಿಟ್ಟಾಗ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಎಲ್ಲಿ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್, ಬೆಂಗಳೂರು ಒನ್, ಸೇವಾ ಸಿಂಧು ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಹಾಗೆ BPL ಯಾರು ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಬೇಕು ಅಂತಿದ್ದೀರೋ ಅವರಿಗೆಲ್ಲ ಸರ್ಕಾರದಿಂದ ಹೊಸ ರೂಲ್ಸ್ಗಳು ಬಂದಿದೆ. ಏನು ಅಂದರೆ ನಿಮ್ಮ ಒಂದು ಆದಾಯ ಇಷ್ಟೇ ಇರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸಿಟಿಗಳಲ್ಲಿ ವಾಸ ಮಾಡುವಂಥ ಜನರು 3 ಲಕ್ಷಕ್ಕಿಂತ ಮೀರಿರಬಾರ್ದು, ಅವರ ಆದಾಯ ವರ್ಷಕ್ಕೆ 3 ಲಕ್ಷಕ್ಕಿಂತ ಮೀರಿರಬಾರ್ದು. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಆದಾಯ ಎಷ್ಟಿರಬೇಕು ಅಂದರೆ 2 ಲಕ್ಷಕ್ಕಿಂತ ಮೀರಿರಬಾರ್ದು. ಮೊದಲೆಲ್ಲ 1,20,000 ಇತ್ತು, ಅದನ್ನು ಇವಾಗ ಸ್ವಲ್ಪ ವಿಸ್ತಾರ ಮಾಡಲಾಗಿದೆ. ಮತ್ತು ಇನ್ನೊಂದು ರೂಲ್ಸ್ ಏನು ಅಂದರೆ, ಸಿಟಿಗಳಲ್ಲಿ ವಾಸ ಮಾಡೋರ ಹತ್ರ 4 ಚಕ್ರದ ವಾಹನ ಇರಬಾರ್ದು. ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡೋರಿಗೂ ಸಹ ಈ ಒಂದು 4 ಚಕ್ರ ವಾಹನಗಳಿದ್ದರೆ ಅವರು ಈ BPL card apply ಮಾಡೋದಕ್ಕೆ ಅನರ್ಹರು ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದಿಷ್ಟು ರೇಷನ್ ಕಾರ್ಡ್ಗೆ ಬಂದಂಥ ಹೊಸ ರೂಲ್ಸ್ ಆಗಿದೆ. ಸೊ ನೀವು ಇದನ್ನು ಚೆಕ್ ಮಾಡಿಕೊಂಡು ನಂತರ ರೇಷನ್ ಕಾರ್ಡ್ಗಳಿಗೆ ಅಪ್ಲೈನ ಮಾಡ್ಬೋದಾಗಿದೆ. ಇದನ್ನು ಜನವರಿ ತಿಂಗಳಲ್ಲಿ rationcard apply ಮಾಡೋದಕ್ಕೆ ಬಿಡ್ತಾರೆ. ಸೊ ಹಾಗಾಗಿ ನಿಮಗೆ ಈ ಮಾಹಿತಿ ಯಾವಾಗ ಒಂದು rationcard 10 ದಿನ ಮಾತ್ರ ಬಿಡ್ತಾರಲ್ಲ, ಸೊ ಅದು ಯಾವಾಗ ಒಂದು ಡೇಟನ್ನು ಸರಿಯಾಗಿ ಅವರು ಹೇಳಿಲ್ಲ ಯಾವ 10 ದಿನ ಅಂತ. ಸೊ ಅದು ನಮಗೆ ಒಂದು ನೋಟಿಫಿಕೇಷನ್ ಬಂದಮೇಲೆ ನಿಮಗೆ ಖಂಡಿತವಾಗೂ ಅದನ್ನು ಮತ್ತೆ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. ಅದಕ್ಕೆ ಏನು ಮಾಡಬೇಕು ಅಂದರೆ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ಯಾವುದೇ ಒಂದು ಹೊಸ ವೀಡಿಯೋ ಬಂದರೆ. ಸೊ ನೀವು ಎಲ್ಲ ಒಂದು ಮಾಹಿತಿಗಳನ್ನು ನೀವು ಪಡ್ಕೋಬೋದು. ಹಾಗೆ ಈ ಅನ್ನಭಾಗ್ಯ ಯೋಜನೆ ಮೂಲಕ ಯಾರು ಈ ಒಂದು ರೇಷನ್ ಪಡ್ಕೊಳ್ತಾ ಇದ್ರೋ ಅವರಿಗೆಲ್ಲ ಒಂದು KH Muniyappa ಅವರು ಗುಡ್ ನ್ಯೂಸ್ ಸಹ ಕೊಟ್ಟಿದ್ದಾರೆ. ಏನು ಅಂದರೆ, ನೀವು ರೇಷನ್ ಡಿಪೋದಲ್ಲಿ ಯಾವುದೇ ಒಂದು ಪ್ರಮಾಣ ಪತ್ರ ಅಂದರೆ ಆದಾಯ ಪ್ರಮಾಣ ಪತ್ರನ ಸಲ್ಲಿಸೋ ಹಾಗಿಲ್ಲ. ನಿಮಗೆ BPL card ಇದ್ದರೆ ನಿಮಗೆ ರೇಷನ್ ಸಿಗುತ್ತೆ ಅನ್ನೋ ಒಂದು ಮಾಹಿತಿ ಕೊಡ್ತಾರೆ. ಯಾಕೆ ಅಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಈ ಒಂದು ಸುಳ್ಳು ಸುದ್ದಿ ವೈರಲ್ ಆಗಿತ್ತು. ಈ ಒಂದು ಆದಾಯ ಪ್ರಮಾಣ ಪತ್ರನ ಕೊಟ್ಟರೆ ಮಾತ್ರ ರೇಷನ್ ಕೊಡ್ತಾರೆ ಅನ್ನೋ ಒಂದು ಮಾಹಿತಿ ಇತ್ತು. ಸೊ ಅದನ್ನು ಅವರು ಕನ್ಫರ್ಮ್ ಮಾಡಿದ್ದಾರೆ. ನೀವು BPL card ಇದ್ದರೆ ಹೋಗಿ ನಿಮ್ಮ ಒಂದು ರೇಷನ್ ಡಿಪೋನಲ್ಲಿ ಹೋಗಿ ರೇಷನ್ ತೊಗೋಬೋದು. ಯಾವುದೇ ರೀತಿಯ ಒಂದು ಪ್ರಮಾಣ ಪತ್ರಗಳಂದರೆ ಆದಾಯ ಪ್ರಮಾಣ ಪತ್ರಗಳನ್ನು ಸಲ್ಲಿಸೋ ಅವಕಾಶವಿಲ್ಲ ಅಂತ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಇದಿಷ್ಟು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಇದೇ ರೀತಿಯಾದಂತಹ ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತು ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.